ಕುಲಾಲ ಸಂಘ ರಿಜಿಸ್ಟರ್ಡ್ ಮುಡಿಪು ವಲಯ ಇದರ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ವಾರ್ಷಿಕೋತ್ಸವ ಆದಿತ್ಯವಾರ ನಡೆಯಿತು. ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು. ಪ್ರಧಾನ ಕಾರ್ಯದರ್ಶಿ ಸದಾನಂದ ಬಂಗೇರ ಸ್ವಾಗತಿಸಿದರು.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಃ ಪಾದಪಂಕಜಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ದೈವಶಕ್ತಿ ಪಡೆಯೋನ ಇಂಬೆರು ನಡುಬಟ್ಟು ಕ್ಷೇತ್ರದ ಧರ್ಮದರ್ಶಿಲು ಆಪಿರು. ರಡ್ಸಾತ ಪದಿಮೂಜೆದು ಪದ್ನಾಲ್ಕು ಶ್ರೀ ಉದ್ಭವ ರೌದ್ರನಾಥೇಶ್ವರ ಕ್ಷೇತ್ರ ನಡುಬೊಟ್ಟು ಪಂದೆ ಪ್ರಸಿದ್ಧಿಯಾಪುಂಡು. ಅಂಚಾದು ಶ್ರೀಯುತೇರು ದುಂಬು ಬ್ಯಾಂಕ್ ಬೇಲೆಡೆ ಇತ್ತದು ಅವೆರ್ದು ಬೊಕ್ಕ ಬ್ಯಾಂಕ್ ಬೇಲೆಗೆ ರಾಜೀನಾಮೆ ಕೊರ್ದು ದೇವಸ್ಥಾನದ ಕಾರ್ಯನು ಮುಂದುವರಿಸವೆರು. ಇನಿ ನಮ್ಮ ಲೇಸಿಗು ಬತ್ತಿ ಪುನಂಚಿನ ಶ್ರೀ ರೌದ್ರನಾಥೇಶ್ವರ ನಡುಬೊಟ್ಟು ಕ್ಷೇತ್ರದ ಧರ್ಮದರ್ಶಿಲು ಐನಂಚಿನ ಶ್ರೀ ರವಿನ್ ರವಿ ಎನ್ ನಡುಬೊಟ್ಟು ಎಂಬರಿಗೆ ಆತ್ಮೀಯ ಸ್ವಾಗತ.
ನಮ್ಮ ಸಮುದಾಯದ ಜನಗಣತಿ ಮಾಡಿ ನಮ್ಮ ಸಮುದಾಯವನ್ನು ಸಂಘಟಿತರಾಗಿಸಬೇಕೆಂದು ಜನತೆ ಕ್ಷೇಮ ಅಭಿವೃದ್ಧಿ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡನೇ ಇಸವಿ ಕುಲಾಲ ಸಂಘ ಮುಡಿಪು ಎಂದು ನಾಮಕರಣ ಮಾಡಿ ಕರ್ನಾಟಕ ಸರ್ಕಾರದ ಕಾನೂನು ನಿಯಮದಡಿ ನೋಂದಾಯಿಸಿಕೊಂಡಿದ್ದು, ನಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡು ಹದಿನೇಳು ಬಾರು ಸಾವಿರದ ಒಂಬೈನೂರ ಅರವತ್ತು ಸತತ ಐವತ್ತು ವರ್ಷಗಳಿಂದ ನಮ್ಮ ಸಮುದಾಯಕ್ಕೆ ಕಟ್ಟಡ ನಿರ್ಮಾಣ ಮಾಡಬೇಕೆಂದು ಹೋರಾಟ ಮಾಡಿದರು.
ಶ್ರೀ ರೌದ್ರನಾಥೇಶ್ವರ ಕ್ಷೇತ್ರ ನಡುಬೊಟ್ಟು ಇದರ ಧರ್ಮದರ್ಶಿಗಳಾದ ಶ್ರೀ ರವಿ ಎನ್ ನಡುಬೊಟ್ಟು ದೀಪ ಪ್ರಜ್ವಲನೆಗೈದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಈ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕು ಕುಲಾಲ ಸಂಘ ಮುಡಿಪು ವಲಯದ ವಾರ್ಷಿಕೋತ್ಸವದ ಈ ದೀಪ ಪೊತ್ತಾದ ನೆಕ್ಕೊಂಜಿ ಮುಂದುವರಿಯರೆ ಅನುವು ಕೊರೊಡು ಪನ್ಪುನಂಚಿನ ಸದುದ್ದೇಶೋಡು ದೀಪ ಪೊತ್ತೈನಂಚಿನ ಪೊರ್ತು ಮಾತೆರ್ಲ ಸೇರ್ನಂಚಿನ ಪೊರ್ತುಡು ದಾದಂಡಲ ವಿಷಯ ತಂಡ ಆ ದೈವ ದೇವೆರು ಆ ವಿಷಯನು ಗರುಡ ಬಾಯಿಗೆ ಅವರ ಮಲ್ತೊಂದು ಅಮೃತ ಈ ಕುಲಾಲ ಸಂಘ ಮುಡಿಪು ವಲಯದ ಕುಲಾಲ ಬಂಧುಲೆಗ್ ಐನ ಪೊರ್ದಾದು ಕೊರೊಡುಂದು ಪಣದು ಪ್ರಾರ್ಥನೆ ಮಲ್ತೊಂದು ಈ ಅಗ್ನಿ ದಾದ ಪಂಡ ಪಂಚಾಂಗಡುಂಡು ಭರಣಿದ ಆರಂಭ ಎಡ್ಡೆ ಕೃತಿಕೆದ ಅಂತ್ಯ ಎಡ್ಡೆ ಅಂದ್. ಈ ಭರಣಿ ಪಂಡ ಅಪ್ಪೆ, ಕೃತಿಕೆ ಪಂಡ ಈಶ್ವರೆ, ದೇವಿಲ ಈಶ್ವರಲಂದ್ರ ಲೆಕ್ಕ. ಅಪಗ ನಮ ದೀಪ ಪೊತ್ತವನಿ ದಯ ಪಂಡ ಪ್ರಥಮವಾದ ಅಪ್ಪೆನ ಆಶೀರ್ವಾದ ನಟ್ಟೊಂದು ದಯಪಂಡ ಭರಣಿ ಆರಂಭ ಜನನ ಭರಣಿ ಹಿಡ್ದಾಂಡ ಅಂತ್ಯ ಪೊರ್ಲುಡೆ ಆರಂಭ ಅಂಡ ಪೊರ್ಲುಡೆ ಅಂತ್ಯ ಅವಡು ಒಂದು ಪನ್ಪನಂಚಿನ ಒಂಜಿ ವಿಚಾರ. ಐಕ್ ಏರ್ಲ ಪನ್ಪೇರು ಭರಣಿದ ಆರಂಭ ಎಡ್ಡೆ ಕೃತಿಕೆದ ಅಂತ್ಯ ಎಡ್ಡೆ ಅಂದ್. ಭರಣಿಡು ನಮ್ಮ ಆರಂಭ ಮಲ್ತಂಡ ಐನ ಕೃತಿಕೆಡ ಅಂತ್ಯ ಮಲ್ತು ಬಿಡೋಡುಗೆ. ಅಂಚಾದಿಪ್ಪುನಾಗ ಆ ದೀಪ ಪೊತ್ತಿನಲ್ಪ ದಾದಾಂಡಲ ಮುಡಿಪು ವಲಯದ ಕುಲಲ ಬಾಂಧವೆರಡ ಕೆಲವು ದಕ್ಲೆಡ ಮನಸ್ಸುಡು ದಾದಾಂಡಲ ಒಂಜಿ ಅಗ್ನಿ ದಲಕನ್ನ ಬೇಜಾರು ಮಾತ ಇತ್ತಂಡ ಐನ ಅಪ್ಪೆನ ಮಟ್ಟೆಲ್ಗ್ ಪಾಡೊಂದು ನನ ಅಂತ್ಯೋಡು ಅವು ಮಾತ ಒಟ್ಟು ಸೇರ್ದು ಪೊರ್ಲುಡೆ ದಯಪಂಡ ಈ ಮುಡಿಪು ವಲಯದ ಯಾನು ಸ್ಮರಣೆನು ಮರಪರೆಜ್ಜಿ.
ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರಿಯಾನೆ ಕುಲಾಲರ ಮಾತೃಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್, ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘ ನಿಯಮಿತ ಪುತ್ತೂರು ಇದರ ಅಧ್ಯಕ್ಷರಾದ ಭಾಸ್ಕರ ಪೆರುವಾಯಿ, ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘ ಮಣೇಲು ಇದರ ಅಧ್ಯಕ್ಷರಾದ ಸುಂದರ್ ಬಂಗೇರ, ಕುರ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಲೋಲಾಕ್ಷಿ ರೈ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು.
ದಕ್ಷಿಣ ಕನ್ನಡ ಜಿಲ್ಲೆಡು ಪ್ರಮುಖವಾದ ನಮ್ಮ ಸಮುದಾಯದ ಹೆಚ್ಚಿನ ಜನಕ್ಕೆ ಗೊತ್ತಿಜಂದಿನಂಚಿನ ಒಂದು ವಿಚಾರ ಇಂಚಿನ ಅಂದಕೆಂಡ ದಕ್ಷಿಣ ಕನ್ನಡ ಜಿಲ್ಲೆಡು ಬಾಕಿದ ಹಿಂದುಳಿದ ವರ್ಗದ ಜನಕುಲ್ ನಡೆದು ಸಮುದಾಯ ಹಿಡ್ದು ಹೆಚ್ಚಿನ ಆರ್ಥಿಕ ಸಂಸ್ಥೆಲು ಅವು ಕುಲಾಲ ಸಮುದಾಯದ ಹಿರಿಯರು ನಮಕ್ ಕಟ್ಟದು ಕೊಡ್ತೇರು. ಇನಿ ಅತ್ಯಂತ ವಿದ್ಯಾವಂತ ಜನಕುಲು ಐತ ನಾಯಕತ್ವನ, ಐತ ಅಧ್ಯಕ್ಷ ಸ್ಥಾನನ, ಐತ ಡೈರೆಕ್ಟರ್ಶಿಪ್ಪನ್ನು ಪಡೆದು ಸಮಾಜಮುಖಿಯಾದ ಅತ್ಯಂತ ಗೌರವಯುತವಾದ ಅತ್ಯಂತ ಲಾಭದಾಯಕವಾದ ನಡ್ತೊಂದುಂಡು. ಐಕ್ ನಿದರ್ಶನ ಇಂಚಿನ ಅಂದಕೇಂಡ ದಕ್ಷಿಣ ಕನ್ನಡ ಜಿಲ್ಲೆ ಉಪ್ಪುನಂಚಿನ ಏಳ ಎನ್ಮನದನ ನಮ್ಮ ಆರ್ಥಿಕ ಸಂಸ್ಥೆಲು ಒಟ್ಟಿಗೆ ಸೇರಂಡ ಬರಪುನಂಚಿನ ವಾರ್ಷಿಕ ಲಾಭ ಏತು ಅಂದಕೇಂಡ ಸುಮಾರು ಹದಿನೈದು ಕೋಟಿನ ಮೀರಿದ ಬರಪುನಂಚಿನ ಲಾಭ.
ಈ ಮೂಜಿ ಸಹಕಾರಿ ಸಂಘಲ ಇನಿ ಅಜಿಪತ್ತೈದನೇ ವರ್ಷಡು ನಡತೊಂದು ಇತ್ತದೆ. ಕುಲಾಲ ಸಮಾಜದ ಆಡಳಿತನ ಮಲ್ತೊಂದು ಕುಲಾಲದ ಸಮಾಜದ ಒಂಜಿ ಅಭ್ಯರ್ಥಿಗಳಿಗೆ ಕೆಲಸನು ಕೊರೊಂದು ಐನ ಪೂರ್ಣ ಚಿಂತನೆಲ್ಲ ಕುಲಾಲ ಸಮಾಜ ವಹಿಸೊಂದಿಪ್ಪುನ ಈ ಸಂದರ್ಭಡು ನಮ್ಮ ಆರ್ಥಿಕತೆ ಆರ್ಥಿಕ ಒಂಜಿ ಮಟ್ಟಡೆ ಒಂಜಿ ಬಲಿಷ್ಠತೆನ ಕನತದ ಇಡೆಮುತ್ತ ಬೈದ. ಈ ಪಾತ್ರನಿ ದಾಯಗೋಸ್ಕರ ಪಣ್ಣೊಂದುಲೆ ಪಣ್ಣಂದಾಂಡ ಈ ನಮ್ಮ ಸಂಘದ ಬಗ್ಗೆ ಒಂಜಿ ಎಲ್ಲಿಯ ಎಲ್ಲಿಯ ಅಭಿಪ್ರಾಯ ಇತ್ತಂದಾಂಡ ನಮ್ಮ ಈ ಸಂಘ ಎಡ್ಡೆಡ್ಡೆ ಕಾರ್ಯಕ್ರಮ ಮಲ್ಪನಾಗ ನಮ್ಮ ಸಹಕಾರ ಕೊರ್ನಂದಾಂಡ ಮಾತ್ರ ಒಂಜಿ ಸಂಘ ದುಂಬುಗು ಎಡ್ಡೆ ರೀತಿ ನಡಪೆರೆ ಸಾಧ್ಯ ಉಂಡು ಪನ್ಪನ ಪಾತ್ರಲ್ಲ ಈ ಸಂದರ್ಭ ಪಣ್ಣೊಂದುಲ್ಲೆ.
ದುಂಬುಪುರ ಮುಗ್ದೆರು ನಮ್ಮಡ ಪಾಪದಕುಲು ನಮ್ಮಡ ದಾಲಜ್ಜಿ ಅಂಚಿನ ಪುರ ಒಂಜಿ ಬ್ಯಾ ಒಂಜಿ ಬೊಡ್ಚಿಂದಿನ ಒಂಜಿ ಮನಸ್ಥಿತಿ ಪನ್ಪಿನ ಒಂಜಿ ಇಜ್ಜೇರು ಪನ್ ಇಜ್ಜಿಂದೆ ಪನ್ಪಿನ ಅಂಚಿನ ಮನಸ್ಥಿತಿ ಇತ್ತಂಡು. ನಿಜವಾದ ಅವು ಕರೆಕ್ಟ್ ಇತ್ತಂಡು. ನಮ್ಮೊಂಜಿ ಐನ್ ಪತ್ತು ಸಾರಿ ಪಂಡಾಡ ಬೊಕ ನಮ್ಮಡ ದಾಲ ಪೂಜಿ ಎಂಕ್ ಸಾಲ ಉಂಡು ಸಾಲ ಉಂಡು ಸಾಲ ಉಂಡು ಪಂಡಾಡ ಬೊಕ ಸಾಲ ಸೈಯರ್ನೆ ಪೋಪುಂಡು. ಎಂಕ್ ಸಾಲ ಪುಣು ಅಂತ ಇತ್ತ ನೀರು ಒಂಜಿ ಫುಲ್ಲು ನೀರು ಇತ್ತಂಡ ಐಟ್ ಅರ್ಧ ನೀರು ಇತ್ತಂಡ ನಮ್ಮ ಎಂಚ ಪನೋಡು ಪಂಡ ನೆಟ್ ಅರ್ಧ ನೀರು ಖಾಲಿ ಆತನಂದು ಪಂಡ್ರೆ ಬಲ್ಲಿ. ಅರ್ಧ ನೀರು ಖಾಲಿ ಆತನ ಪೂರ ನೀರು ಖಾಲಿ ಆಪುಂಡಂದೇ ಅರ್ಥ. ನಮ್ಮ ಪಣ್ಣಗ ಐಟ್ ಅರ್ಧ ನೀರು ದಿಂಜಿದಿಂಡು ಆ ನನ ಪೂರ ದಿಂಜುನು ಅಂಚಿನ ಅಂಜಿ ಭಾವ ನಮ್ಮ ಪಾತೆರೊಡ್ಲ ಮನಸ್ಸುಗಳ ಎಡ್ಡೆ ಸಂಬಂಧ ಉಂಡು. ಎದುರುದ ಇವರಿ ಪಂಡಣ್ಣ ಇರ ಮನಸ್ಸಾಸ್ತ್ರ ಲೇಕಣ ಆಯ್ ಒಂಜಿ ಬ್ಯಾಡ್ ಇಂಪ್ರೆಷನ್ ಆದ ಹತ್ರ ನಂಕದಾಲ ಪಂಡೆಂದಾಂಡ I negative ಆದ ನಮ್ಮ ನೆಗೆಟಿವ್ ನೆಕ್ಕೆ ಪೋಪಿನ ನಮ್ಮ ಇತ್ತು ಬರೀರ ಆಪುಜಿ ನಂಗೆ ದಯ ಪಂದ ನಮ್ಮಡ ಪೂ ನೆಗೆಟಿವೇ ಅಂಚ ಐತೆ ಅರ್ಧ ನೀರುಂಡು ನಡ ಪೂರ ಖಾಲಿ ಆಪುಂಡು. ಖಾಲಿ ಅಂಡ ದಾನ್ನು ಅವೇ ಐತೆ ಅರ್ಧ ನೀರುಂಡು ಅಣ್ಣ ದಿಂಜುಂಡು ಅಪ್ಪ ದಿಂಜುಂಡ ಅಡ್ಡೆ ಆಪುಂಡು. ಅಂಚ ನಮ್ಮ ಮಲ್ಪೋಲಿ ನಾ ದಿಂಜವಲಕ ತೂವೋಡು ಪನ್ಪಿನಂಜಿ ನಮ್ಮಡಲಂಜಿ ಭಾವನೆ ಬತ್ತಂದಾಂಡ ಅಪ್ಪಗ ಆ ಒಂಜಿ ಎಲ್ಲೆಲ್ಲ ಮುಗ್ದೇರು ಪಾಪದಕುಲು ಅವು ಒಂದು ಪನ್ಪಿನಂಜಿ ಸಮುದಾಯದ ಕಲಂಕನು ನಮ್ಮನೆ ಪತ್ತೊಂದಿನ ತಂದೆ ಬೇತೇರ್ಲ ಪತ್ತೊಂದು ಜೇರು.
ತುಳುನಾಡಿನ ದೈವಾರಾಧನೆ ಮತ್ತು ಸಂಸ್ಕೃತಿಯ ವಿಮರ್ಶಕರಾದ ತಮ್ಮಣ್ಣ ಶೆಟ್ಟಿ ದೈವಾರಾಧನೆಯಲ್ಲಿ ಕುಲಾಲರು ಎಂಬ ವಿಷಯದಡಿ ದಿಕ್ಸೂಚಿ ಭಾಷಣವಿತ್ತರು.
ಲೋಹದ ಯುಗ ಆರಂಭ ಆಯರ ದುಂಬೆ ಮಣ್ಣಿನ ಯುಗನು ಆರಂಭ ಮಂತನಕ್ಲಿ ಕುಲಾಲೇರಿಗೆ. ಒಂಜಿ ನಾಗರಿಕತೆದ ಮೂಲ ಏರಿಕೆಂಡ ಅವು ಕುಲಾಲೇರಿಗೆ. ಯಾನ್ ದಾಯ ಪಣ್ಣೆ ಅಂದ್ಕೆಂಡ ಪಾಲೆ ಚಿಲ್ಲಿಡು ಇರೇನು ಒಟ್ಟು ಮಂತದು ಅಂಗೈಡು ನೀರು ಬರೊಂದಿತ್ತಂಡು ಮನುಷ್ಯಗೆ ಸಂಸ್ಕೃತಿ ಸಾಂಪ್ರದಾಯ ನಾಗರಿಕತೆನೇ ಇಜ್ಜನ್ಗೆ. ಅಂಚಿನ ಪೊರ್ತುಡ್ಲ ಗೆಂಡೋಡು ಮಾಂಸನು ತಿಂದೊಂತಿನ ಪೊರ್ತುಡು ಈ ಮನ್ನಡೆ ಒಂಜಿ ಸತ್ತೊಂಡು ಈ ಮನ್ನಡೆ ಒಂಜಿ ಅನ್ವೇಷಣೆ ಮಂತದು ಆ ಒಂಜಿ ವಿಚಾರಣೆ ಮಂತದು. ಇನಿ ಮೂಲ್ಯ ಮೂಲ್ಯನ್ನೇ ಎಂದು ಪಂಡ ಖಾಲಿ ಒಂಜಿ ನಾಗರಿಕತೆದ ಮೂಲ ಪನ್ಪುನಿರ್ದಲ ಒಂಜಿ ಸಂಶೋಧನಾತ್ಮಕ ವಿಚಾರ ಅವು ಕುಲಾಲೇರಿ ಎಂದು ಪನೋಡು. ನಮ್ಮ ಒಂಜಿ ಮನ್ನಡೆ ಪಾತ್ರನು ತಯಾರು ಮನ್ಪುಣಿತ ಮುಖಾಂತರ ಮನುಷ್ಯಗೊಂಜಿ ಎಂಚ ತಿನ್ನೋಲಿ ಎಂಚ ಬದುಕೋಲಿ ಪನ್ಪುಣಿನ ಕಲ್ಪಾದ ಕೊರನಾಕ್ಲಿ ಮೂಲಿಯರಿಗೆ.
ಅನೇಕ ವಿಚಾರಗಳು ಅಮೂಲ್ಯವಾಯಿನಂಚಿನ ವಸ್ತುನು ಪತ್ತು ನಿರ್ದಾದು ಅಮೂಲ್ಯವಾಯಿನ ಚಿಂತನೆ ಎತ್ತು ನಿರ್ದಾದ ಮೂಲ್ಯನ್ನಿಂದಲ ಓಡುಡು ಅರಿನ ಬೇಯ್ಪದ ತಿನ್ಪು ನಿರ್ದಾದ ಓಡರಿಂದಲ ಒಂಜಿ ಮಣ್ಣದ ಪಾತ್ರೆ ನಮೂನೆ ನಮೂನೆದ ಕಲಾಕೃತಿನ ತಯಾರು ಮನ್ಪುಣಿತ ಮುಖಾಂತರ ಒಂಜಿ ಮಣ್ಣದ ಮುದ್ದೆರ್ದು ಕಿಂಡಿ ಬಿಸಲಿರ್ದು ಬಂಡಿ ಬಿಸಲೆ ಮುಟ್ಟ ಬಂಡಿ ಬಿಸಲೆಪ್ಪು ಕಿನ್ನಿ ಬಿಸಲೆಪ್ಪು ತಿರ್ಕಾಯಿಪ್ಪು ಕುಜಿಲುಪ್ಪು ಕಡ್ಡಿಯಪ್ಪು ಅತ್ತಂಡ ಇರೇಗ ಬೆತೆ ಬೇತೆ ನಮೂನೆದ ನಡರೆಪ್ಪು ನೆಸಲೆಪ್ಪು ಇಂಚಿನ ತಿಬಿಲಿರ್ದು ಬತ್ತನಂಚಿನ ಧೂಪದ ಮನೆ ಮುಟ್ಟಲ ಒಂಜಿ ಸೊತ್ತುನು ಒಂಜಿ ಮಣ್ಣದ ಮುದ್ದೆಡು ಅನೇಕ ನಮೂನೆದ ಕಲಾತ್ಮಕವಾಯಿನ ದೃಷ್ಟಿನ ತಯಾರು ಮಂತದ ಕಲೆ ಇತ್ತು ನಿರ್ದಾದ ಕುಲಾಲೆ ಪನ್ಪುನಂಚಿನ ಪುದರ್ನಲ ಬತ್ತನಿಲ್ಲ ನಮ್ಮ ಹಿರಿಯಾಕ್ಲಿರ್ತೀರ್ತಾನಮ್ಮ.
ಕುಲಾಲ ಸಂಘ ಮುಡಿಪು ವಲಯ ಇದರ ಅಧ್ಯಕ್ಷರಾದ ಪುಂಡರೀಕಾಕ್ಷ ಮೂಲ್ಯ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಎಂಕ ಎಂಗನೊಂಜಿ ಎಂಕೊಂಜಿ ಎಡ್ಡೆ ಅವಕಾಶ ತಿಕ್ಕುದುಂಡು, ಎಂಚಿನೊಂಜಿ ಸುಯೋಗ ತಿಕ್ಕುದುಂಡು ಪನ್ಪೇನು. ಒಂಜಿ ಎಡ್ಡೆ ಒಟ್ಟಿ ಕೆಲಸ ಅನ್ಪುನ ಒಂಜಿ ಎಂಕ್ಲೊಂಜಿ ಟೀಮು ಅಂಚನೆ ಎಂಕ್ಲ ಮಿತ್ತಿ ಪ್ರೀತಿ ದೀನ ಅಂಚನ ಈ ನಮ್ಮ ವ್ಯಾಪ್ತಿದ ಸಮಾಜ ಬಾಂಧವ್ಯರು ಮುಕ್ಕಲ ಮೂತ ಮಾತ ಒಂಜಿ ಸಪೋರ್ಟ್ ನಮ್ಮ ಇಂಜಿ ಕಾರ್ಯಕ್ರಮವನ್ನು ಆಯೋಜನೆ ಮಲ್ತ. ನಂಗೆ ಎಂಕ್ ಒಯ್ಕಲ ಎಂಕ್ ನಂಕ್ಲ ನಮ್ಮ ಟೀಮ್ ಒಂಜಿ ಕೆಲಸ ಮಲ್ಪನೆ ಹಿಡ್ದವ್ರು ಎಂಕ್ ಒಯ್ಕಲ ಎಂಕ್ ಒಂಜಿ ಕಷ್ಟ ಅಂದ ಎಂಕ್ ಅನಿಸಿಜಿ. ಪ್ರತಿ ನೆಟ್ಲ ಪ್ರತಿ ಸ್ಟೇಜ್ ಇಡ್ಲ ಅಕಲ್ನ ಒಂಜಿ ಪ್ರಯತ್ನ ನೋಡ್ದಾದು ನಮ್ಮ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆವೊಂದುಂಡು.
ಈ ಸಂದರ್ಭ ಸಾಧಕರನ್ನು ಗೌರವಿಸಲಾಯಿತು. ಉಪಾಧ್ಯಕ್ಷರಾದ ಪದ್ಮನಾಭ ಚೇಳೂರು, ಧರ್ಣಪ್ಪ ಮೂಲ್ಯ, ರವೀಂದ್ರ ಕುಲಾಲ್, ಗಿರೀಶ್ ಕೊಲ್ಲರಮಜಲು, ಕೋಶಾಧಿಕಾರಿ ಲಂಬೋದರ ಆನೆಗುಂಡಿ, ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷರಾದ ಗೋಪಾಲ ಬಂಗೇರ, ಕಾರ್ಯದರ್ಶಿ ರವಿಪ್ರಕಾಶ್ ಕೊಲ್ಲರಮಜಲು, ಜೊತೆ ಕಾರ್ಯದರ್ಶಿಗಳಾದ ಚಂದ್ರಶೇಖರ ಮೊಂಟೆಪದವು, ಜನಾರ್ದನ ಕುಲಾಲ್, ಮೋಹನ್ದಾಸ್ ಅಮ್ಮೆಂಬಳ, ಜಯಪ್ರಕಾಶ್ ಕುಂಟಪದವು, ಲೆಕ್ಕ ಪರಿಶೋಧಕರಾದ ನಾಗೇಶ್ ಜತ್ತನಮೂಲೆ, ಮಹಿಳಾ ಘಟಕದ ಅಧ್ಯಕ್ಷರು ಸೇವಾ ದಳಪತಿ ಕೃಷ್ಣಪ್ರಸಾದ್ ಧ್ಯಾನಗರ, ಕುಲಾಲ ಗ್ರಾಮ ಸಮಿತಿ ನರಿಂಗಾನ, ಉದ್ದಬೋಳಿಯಾರು, ಸಜ್ಜಿಪ್ಪ ನಡು, ಸಜ್ಜಿಪ್ಪ ಪಡು, ತಲೆಮಗರು ಹಾಗೂ ಸರ್ವ ಸದಸ್ಯರು ಈ ವೇಳೆ ಹಾಜರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ಸಾಂಸ್ಕೃತಿಕ ವೈವಿಧ್ಯ ಎಲ್ಲರ ಗಮನ ಸೆಳೆಯಿತು. ಸಮಾರೋಪ ಸಮಾರಂಭದಲ್ಲಿ ಅಧ್ಯಕ್ಷರಾದ you Pundarikaksha Moolya ಅಧ್ಯಕ್ಷತೆ ವಹಿಸಿದ್ದರು. ಬಜರಂಗ ದಳದ ಪ್ರಾಂತ್ಯ ಸಂಚಾಲಕರಾದ ಭುಜಂಗ ಕುಲಾಲ ಅದ್ಯಪಾಡಿ, ಕುಲಾಲ ಸಂಘ ವಗ್ಗದ ಅಧ್ಯಕ್ಷರಾದ ಪುರುಷೋತ್ತಮ ಹೇರೋಟು, ಕುಲಾಲ ಸಂಘ ನರಿಕೊಂಬು ಇದರ ಅಧ್ಯಕ್ಷರಾದ ಕೃಷ್ಣ ಕುಲಾಲ್, ಕುಲಾಲ ಸಂಘ ಬೆಳ್ಳಾರೆ ಇದರ ಅಧ್ಯಕ್ಷರಾದ ನಾಗೇಶ್ ಕುಲಾಲ್, ಕುಲಾಲ ಸಂಘ ಸಿದ್ದಕಟ್ಟೆಯ ಅಧ್ಯಕ್ಷರಾದ ರಾಮಯ್ಯ ಕುಲಾಲ್, ಕುಲಾಲ ಸಂಘ ಈರಾಮಂಚಿ ಅಧ್ಯಕ್ಷರಾದ ಪುರುಷೋತ್ತಮ ಸಾನಮೂಲ ಈ ವೇಳೆ ಹಾಜರಿದ್ದರು. ಕಾರ್ಯಕ್ರಮದ ಬಳಿಕ ಸಮುದಾಯದ ಪ್ರತಿಭೆಗಳಿಂದ ಸಾಂಸ್ಕೃತಿಕ ವೈವಿಧ್ಯ ಎಲ್ಲರ ಗಮನ ಸೆಳೆಯಿತು.